ಪ್ರತಿಯೊಬ್ಬರೂ ತಮ್ಮ ಜೀವನದಲ್ಲಿ ಪ್ರಶಾಂತವಾಗಿ, ನೆಮ್ಮದಿಯಾಗಿ, ಸಂತೋಷವಾಗಿ ಇರಬೇಕು ಎಂದು ಬಯಸುತ್ತಾರೆ. ಆದರೆ ಕೆಲವೊಂದು ಸಮಯ ಎಷ್ಟೇ ಪ್ರಯತ್ನಗಳು ಮಾಡಿದರೂ ಸರಿಯೇ ಕೆಲವು ರೀತಿಯಾದಂತಹ ಸಮಸ್ಯೆಗಳನ್ನು ಎದುರಿಸಬೇಕಾಗುತ್ತದೆ. ನಿಮ್ಮ ಕಷ್ಟಗಳೆಲ್ಲ ತೀರಿ ಹೋಗಿ ಕುಟುಂಬವೆಲ್ಲ ಸಿರಿ ಸಂಪತ್ತು ಸಂತೋಷದಿಂದ ಇರಬೇಕು ಅಂದರೆ ಈ ವಿಡಿಯೋದಲ್ಲಿ ಹೇಳುವಂತಹ ಕೆಲವು ನಿಯಮಗಳನ್ನು ಸ್ತ್ರೀಯರು ಪಾಲಿಸಿ. ಇದರಿಂದ ಮನೆಯಲ್ಲಿ ಧನಲಾಭ ಆಗುತ್ತದೆ. ಅತಿಥಿ ದೇವೋಭವ ಎಂದು ಹಿರಿಯರು ಹೇಳಿದ್ದಾರೆ. ನಿಮ್ಮ ಮನೆಗೆ ಬರುವಂತಹ ಅತಿಥಿಗಳನ್ನು ಗೌರವಿಸಬೇಕು, ಅವರನ್ನು ಅವಮಾನಿಸುವ ಹಾಗೆ ಪ್ರವರ್ತಿಸಬಾರದು. ಆ ರೀತಿ ಮಾಡಿದರೆ ಲಕ್ಷ್ಮೀದೇವಿ ಅಸಂತೃಪ್ತಿಗೆ ಗುರಿಯಾಗುತ್ತಾಳೆ ಎಂದು ಹೇಳಲಾಗುತ್ತದೆ. ತುಂಬ ಜನ ಮಹಿಳೆಯರು ಪತಿ ಮನೆಯಿಂದ ಹೊರಟ ನಂತರ ಮನೆಯನ್ನು ಗುಡಿಸುತ್ತಾರೆ. ಆದರೆ ಈ ರೀತಿ ಅಸಲಿಗೆ ಮಾಡಬಾರದು. ಒಂದು ವೇಳೆ ನಿಮ್ಮ ಪತಿ ಮನೆಯಿಂದ ಹೊರಟ ನಂತರ ಮನೆಯನ್ನು ಗುಡಿಸಿದರೆ ನಿಮ್ಮ ಪತಿ ಮಾಡಬೇಕು ಅಂದುಕೊಂಡ ಕೆಲಸಗಳಲ್ಲಿ ಅಭಿವೃದ್ಧಿ ಆಗುವುದಿಲ್ಲ. ಇನ್ನು ಇತ್ತೀಚಿನ ದಿನಗಳಲ್ಲಿ ಕೆಲವು ಜನ ಮಹಿಳೆಯರು ಬೆಳಿಗ್ಗೆ ಬೇಗ ಏಳಲು ಆಗದೆ ರಂಗೋಲಿಯನ್ನು ರಾತ್ರಿ ಸಮಯದಲ್ಲಿ ಹಾಕಿ ಬಿಡುತ್ತಾರೆ. ಆದರೆ ರಂಗೋಲಿಯನ್ನು ರಾತ್ರಿ ಸಮಯದಲ್ಲಿ ಹಾಕಬಾರದು. ನಿಮ್ಮ ಮನೆಯೊಳಗೆ ಲಕ್ಷ್ಮೀದೇವಿ ಹೆಜ್ಜೆ ಇಡಬೇಕು ಅಂದರೆ ಸೂರ್ಯೋದಯಕ್ಕೆ ಮೊದಲೇ ನಿಮ್ಮ ಮನೆಯ ಮುಂದೆ ಶುಚಿ ಮಾಡಿ ರಂಗೋಲಿ ಹಾಕಬೇಕು. ಮನೆಯಲ್ಲಿರುವಂತಹ ದೇವರ ಫೋಟೋಗಳನ್ನು ವಾರದಲ್ಲಿ ಒಂದು ಬಾರಿಯಾದರೂ ಶುಚಿ ಮಾಡಬೇಕು. ಹಾಗೇನೆ ಮನೆಗೆ ಬಂದ ಸುಮಂಗಲಿ ಮಹಿಳೆಯರನ್ನು ಕುಂಕುಮ ಕೊಡದೆ ಹಾಗೆ ಕಳುಹಿಸಬಾರದು. ಹಾಗೇನೆ ಶುಕ್ರವಾರದ ದಿನ ಸ್ತ್ರೀಯರು ಮನೆಯಲ್ಲಿ ಪೂಜೆ ಮಾಡುವಾಗ ನಿಮ್ಮ ದೇವರ ಮನೆಯಲ್ಲಿರುವಂತಹ ಅಮ್ಮನವರ ಚಿತ್ರಪಟದ ಮುಂದೆ ಎರಡು ಕೆಂಪು ಬಣ್ಣದ ಬಳೆಗಳನ್ನು ಇಟ್ಟು ಪೂಜೆ ಮಾಡಿ. ಅನಂತರ ಸ್ತ್ರೀಯರು ಆ ಬಳೆಗಳನ್ನು ಧರಿಸಿದರೆ ತುಂಬ ಒಳ್ಳೆಯದು. ಇನ್ನು ವಾಸ್ತು ಪ್ರಕಾರ ಪೊರಕೆಯನ್ನು ಮನೆಯ ಈಶಾನ್ಯ ಮೂಲೆಯಲ್ಲಿ ಇಡುವುದರಿಂದ ಮಾನಸಿಕ ಒತ್ತಡ ಕಲಗುತ್ತದೆ, ಹಣದ ನಷ್ಟ ಸಂಭವಿಸುತ್ತದೆ. ನೈಋತ್ಯ ದಿಕ್ಕಿನಲ್ಲಿ ಇಡುವುದರಿಂದ ವ್ಯಾಪಾರ ಪರಿಸ್ಥಿತಿಯನ್ನು ಪ್ರಭಾವ ಮಾಡುತ್ತದೆ. ಹಾಗಾಗಿ ಪೊರಕೆಯನ್ನು ಉತ್ತರ, ವಾಯುವ್ಯ, ಪೂರ್ವ ದಿಕ್ಕಿನಲ್ಲಿ ಇಡಬೇಕು. ಹಾಗೇನೆ ಯಾವಾಗಲೇ ಆಗಲಿ ಪೊರಕೆಯನ್ನು ನಿಲ್ಲಿಸಬಾರದು. ಇನ್ನು ಸ್ತ್ರೀಯರು ಮನೆಯ ಹೊಸ್ತಿಲಿನ ಮೇಲೆ ಕುಳಿತು ಮಾತಾಡುವುದು, ತಿನ್ನುವುದು, ಇತರ ಕೆಲಸಗಳನ್ನು ಮಾಡುವುದು ನಿಷೇಧ. ಈ ರೀತಿ ಮಾಡುವುದರಿಂದ ಲಕ್ಷ್ಮೀದೇವಿಗೆ ಕೋಪ ಬರುತ್ತದೆ. ಹಿಂದೂ ಪುರಾಣಗಳ ಪ್ರಕಾರ ಅನ್ನಪೂರ್ಣದೇವಿ ಮನೆಯ ಅಡುಗೆ ಮನೆಯಲ್ಲಿ ನಿವಸಿಸುತ್ತಾಳೆ ಎಂದು ನಂಬಲಾಗುತ್ತದೆ. ಹಾಗಾಗಿ ರಾತ್ರಿ ಸಮಯದಲ್ಲಿ ಅಡುಗೆ ಮಾಡಿದ ಪಾತ್ರೆಗಳನ್ನು, ಎಂಜಲು ಪಾತ್ರೆಗಳನ್ನು ಹಾಗೆ ಇಡಬಾರದು, ತೊಳೆದು ಇಡಬೇಕು. ಇಂತಹ ತಪ್ಪುಗಳನ್ನು ಸ್ತ್ರೀಯರು ಮಾಡಿದರೆ ಆ ಮನೆಯಲ್ಲಿ ವಾಸ್ತುದೋಷಗಳು ಏರ್ಪಡುತ್ತದೆ. ಹಾಗಾಗಿ ಇಂತಹ ತಪ್ಪುಗಳನ್ನು ಸರಿಪಡಿಸಿಕೊಂಡರೆ ಮನೆಯಲ್ಲಿ ಅಭಿವೃದ್ಧಿ ಎನ್ನುವುದು ನಿಲ್ಲುತ್ತದೆ.
ಧನ್ಯವಾದ ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದಲ್ಲಿ ಮತ್ತಷ್ಟು ಇಂತಹ ಉಪಯುಕ್ತ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ ವಿಡಿಯೋಗೊಂದು ಲೈಕ್ ಮಾಡಿ. ಜೊತೆಗೆ ಮತ್ತಷ್ಟು ಇಂತಹ ಉಪಯುಕ್ತ ಮಾಹಿತಿಗಾಗಿ ಫೇಸ್ಬುಕ್ನಲ್ಲಿ ನಮ್ಮ ಪೇಜನ್ನು ಫಾಲೋ ಮಾಡೋದನ್ನು ಮರಿಬೇಡಿ. So thanks for watching our videos.